ವೀಕ್ಷಕರೇ, ಇದು Suddiya saddu. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಗಾಜಾದಲ್ಲಿ 60 ದಿವಸಗಳ ಯುದ್ಧ ವಿರಾಮಕ್ಕೆ ಇಸ್ರೇಲ್ ಒಪ್ಪಿಕೊಂಡಿದೆ ಎಂದು ಘೋಷಿಸಿ ಕೆಲವು ದಿನಗಳಾದವು. ಆದರೆ ಆ ಯುದ್ಧ ವಿರಾಮ ಎಲ್ಲಿ ಆಗಿದೆ? ದಿನಾಲೂ ಪ್ಯಾಲೆಸ್ತೀನ್ನ ಅಮಾಯಕ ಜನರನ್ನು ಇಸ್ರೇಲ್ ಆಕಾಶದಿಂದ ಬಾಂಬ್ ಸುರಿಸಿ ಕೊಲ್ಲುವುದು ಮುಂದುವರಿತಾ ಇದೆ. ವಿಚಿತ್ರ ಎಂದ್ರೆ, ಈ ಜಗತ್ತಿನ ದೈತ್ಯ ಶಕ್ತಿಗಳು ಒಂದು ಕಡೆ ಯುದ್ಧ ವಿರಾಮದ ಮಾತಾಡುವುದು, ಇನ್ನೊಂದು ಕಡೆ ಪ್ಯಾಲೆಸ್ತೀನ್ನಲ್ಲಿ ಅಮಾಯಕರನ್ನು ಕೊಲ್ಲುವುದು. ಇದನ್ನೇ ಹೇಳುವುದು ಜಗತ್ತಿನ ದೈತ್ಯ ಶಕ್ತಿಗಳ ಇಬ್ಬಂದಿ, ಕಿಕ್ರಿಟಿ, ಕ್ರೌರ್ಯ ಎಂದು. ನಮ್ಮ ಈ ಮಾತಿಗೆ ಹೆಚ್ಚಿನ ಆಧಾರಗಳನ್ನು ಕೂಡ ನೀಡಬಹುದಾಗಿದೆ. ಅದಕ್ಕಿಂತಲೂ ಮೊದಲು ನಿಮ್ಮಲ್ಲೊಂದು ಅಪೇಕ್ಷೆ ಇದೆ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ದಿನನಿತ್ಯ ಸತ್ಯ ಮತ್ತು ನೇರವಾದ ಸುದ್ದಿಯೊಂದಿಗೆ ನಿಮ್ಮ ಜೊತೆ ಇರಲು ನಾವು ಬಯಸುತ್ತೇವೆ. ವಿಶ್ವಸಂಸ್ಥೆಯ ವಿಶೇಷ ವರದಿಗಾರ್ತಿ ಫ್ರಾನ್ಸಿಸ್ಕಾ ಅಲ್ಬನೀಸ್ ಅವರು ಇತ್ತೀಚೆಗೆ ಬಿಡುಗಡೆ ಮಾಡಿದ ಒಂದು ವರದಿಯತ್ತ ನಾವು ಕ್ಷಕಿರಣ ಬೀರೋಣ. ಇಸ್ರೇಲ್ನ ನರಮೇಧಕ್ಕೆ America, Germany, Switzerland, Japan, Korea ಮಾತ್ರವಲ್ಲ, ಚೀನಾ ಕೂಡ ನೆರವಾಗ್ತಾ ಇದೆ. ಕೆಲವು ಡೈರೆಕ್ಟ್ ಆಗಿ ಮತ್ತು ಇನ್ನು ಕೆಲವು ಇಂಡೈರೆಕ್ಟ್ ಆಗಿ ನೆರವಾಗ್ತಾ ಇದೆ ಎಂದು ಫ್ರಾನ್ಸಿಸ್ಕಾ ಅವರ ವರದಿಯನ್ನ ಅವಲೋಕಿಸಿದಾಗ ನಿಮಗೂ ತಿಳಿಯುತ್ತೆ. ಈ ಎಲ್ಲ ಕ್ರೂರ ಕಥೆಗಳನ್ನ ಫ್ರಾನ್ಸಿಸ್ಕಾ ಅವರ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಕಣ್ಣಿಗೆ ಕಟ್ಟುವಂತೆ ಆಧಾರ ಸಹಿತ ಜಗತ್ತಿನ ಮುಂದೆ ಬಹಿರಂಗಪಡಿಸಿದ್ದಾರೆ. 1000ಕ್ಕೂ ಹೆಚ್ಚು ಕಾರ್ಪೊರೇಟ್ ಕಂಪನಿಗಳನ್ನು ಅವರು ತನ್ನ ತನಿಖಾ ಅಧ್ಯಯನಕ್ಕೆ ಬಳಸಿಕೊಂಡರು. ಈ ಎಲ್ಲ ಕಂಪನಿಗಳ ಡೇಟಾಬೇಸ್ ಅನ್ನು ಸಂಗ್ರಹಿಸಿ ಅಧ್ಯಯನ ಮಾಡಿದಾಗ ಅವರಿಗೆ ಇಸ್ರೇಲ್ ಯಾಕೆ ಯುದ್ಧ ಮಾಡ್ತಿದೆ, ಯಾರಿಗಾಗಿ ಯುದ್ಧ ಮಾಡ್ತಿದೆ, ಯಾರು ಅದಕ್ಕೆ ಸಹಾಯ ಮಾಡುತ್ತಿದ್ದಾರೆ ಎಂಬುದು ಬಯಲಾಗಿ ಸ್ವಯಂ ಅವರೇ ಆಶ್ಚರ್ಯಗೊಂಡರು. ಅಮೆರಿಕದ ಮೈಕ್ರೋಸಾಫ್ಟ್, ಆಲ್ಫಬೆಟ್ ಇಂಕ್, ಗೂಗಲ್ನ ಪೋಷಕ ಕಂಪನಿಗಳು ಅಮೆಜಾನ್ ಸಹಿತ ಅಮೆರಿಕದ 48 ಕಂಪನಿಗಳ ಡಾಟಾಬೇಸ್ ಅನ್ನು ಫ್ರಾನ್ಸಿಸ್ಕಾ ಅವರು ಅಧ್ಯಯನ ನಡೆಸಿದಾಗ ಅವು ಇಸ್ರೇಲಿನ ಯುದ್ಧ ಅಪರಾಧಕ್ಕೆ ನೀಡಿದ ನೆರವುಗಳ ಕತೆ ಬಟ ಬಯಲಾಗುತ್ತದೆ. ಕೇವಲ ಇಸ್ರೇಲ್ಗೆ ಸಹಾಯ ಮಾಡಬೇಕೆಂಬ ಒಂದೇ ಒಂದು ಕಾರಣಕ್ಕೆ ಈ ಎಲ್ಲ ಕಂಪನಿಗಳು ಅಂತಾರಾಷ್ಟ್ರೀಯ ಕಾನೂನಿನ ಘೋರ ಉಲ್ಲಂಘನೆಯನ್ನೇ ಮಾಡ್ತಾ ಇದೆ, ಈಗಲೂ ಮುಂದುವರಿಸ್ತಾ ಇದೆ.
ನಿಮಗೂ ಗೊತ್ತು, ಇಸ್ರೇಲ್ ಇತ್ತೀಚೆಗೆ 35 ಫೈಟರ್ ಜೆಟ್ಗಳನ್ನು ಖರೀದಿಸುವುದಾಗಿ ಘೋಷಿಸಿದ್ದು. ಫ್ರಾನ್ಸಿಸ್ಕಾ ಅವರ ವರದಿಯ ಪ್ರಕಾರ ಇದು ಜಗತ್ತಿನಲ್ಲೇ ಅತಿ ದೊಡ್ಡ ಶಸ್ತ್ರಾಸ್ತ್ರ ಖರೀದಿ ಕಾರ್ಯಕ್ರಮವಾಗಿದೆ. ಇದಕ್ಕಾಗಿ ಇಸ್ರೇಲ್ 8 ದೇಶಗಳ 1600 ಕಂಪನಿಗಳನ್ನು ಫೈಟರ್ ಜೆಟ್ ಖರೀದಿಗಾಗಿ ಅವಲಂಬಿಸಿದೆ ಮತ್ತು ಫ್ರಾನ್ಸ್ನ ಮಾರ್ಟಿನ್ ಕಂಪನಿಯು ಈ ವ್ಯಾಪಾರಕ್ಕೆ ನೇತೃತ್ವವನ್ನು ನೀಡ್ತಾ ಇದೆ. ಜಪಾನ್ ಇದೆಯಲ್ಲ, ಈ ಜಪಾನ್ನ ಒಂದು ಕಂಪನಿಯು ಇಸ್ರೇಲಿಗೆ ಗಾಜಾದಲ್ಲಿ ಆಯುಧಗಳನ್ನ ಪ್ರಯೋಗಿಸಬೇಕಲ್ಲ, ಅಮಾಯಕರನ್ನು ಕೊಲ್ಬೇಕಲ್ಲ, ಅದಕ್ಕಾಗಿ ರೋಬೋಟಿಕ್ ಯಂತ್ರೋಪಕರಣಗಳನ್ನ ಒದಗಿಸ್ತಾ ಇದೆ. ಮಾತ್ರವಲ್ಲ, ತಂತ್ರಜ್ಞಾನವನ್ನು ಕೂಡ ನೀಡ್ತಾ ಇದೆ. ಕ್ಲೌಡ್ ತಂತ್ರಜ್ಞಾನವನ್ನು ಅಮೆರಿಕದ big tech company Microsoft, Amazon, Alphabet ಒದಗಿಸುತ್ತಿದ್ದು, ಇದರಿಂದ ಇಸ್ರೇಲಿನ ಡೇಟಾ ಸಂಸ್ಕರಣೆ ಮತ್ತು ಪ್ಯಾಲೆಸ್ತೀನಿಯರ ಬಯೋಮೆಟ್ರಿಕ್ ಡೇಟಾ ಸಂಗ್ರಹಿಸಲು ಇಸ್ರೇಲಿಗೆ ಇದರಿಂದ ಸುಲಭ ಆಗ್ತಾ ಇದೆ. ಹೇಗಿದೆ ನೋಡಿ, ಗಾಜಾದಲ್ಲಿ ನರಮೇಧ ನಡೆಸುವುದಕ್ಕೆ ಜಗತ್ತಿನ ಬಹುದೊಡ್ಡ ಆರ್ಥಿಕವಾಗಿ ಬಲಾಢ್ಯವಾದ ಕಂಪನಿಗಳು ಇಸ್ರೇಲ್ಗೆ ನೆರವಾಗುತ್ತಿರುವುದು. ಈ ಕ್ರೌರ್ಯಕ್ಕೆ ಕೊನೆ ಯಾವತ್ತು ಎಂದು ಮಾನವತೆ ದುಃಖಿಸುವ ದಿನಗಳು ಇಂದು ಹಾದು ಹೋಗ್ತಾ ಇದೆ. ಗಾಜಾ ಎಂಬ ಒಂದು ಪುಟ್ಟ ದ್ವೀಪದಂತಿರುವ ಊರನ್ನು ಪುಡಿ ಪುಡಿ ಮಾಡಿ ಅಲ್ಲಿನ ಜನರ ರಕ್ತ ಬಸಿದು ಈ ಎಲ್ಲ ಶಕ್ತಿಗಳು ಒಂದು ಕಡೆ ಹಣ ಮಾಡ್ತಾ ಇದೆ, ಮತ್ತೊಂದು ಕಡೆ ತಾವು ಉತ್ಪಾದಿಸಿದ ಉತ್ಪನ್ನಗಳನ್ನು ಗಾಜಾದ ಜನರ ಮೇಲೆ ಪ್ರಯೋಗಿಸಿ ಪ್ರಯೋಗಾಲಯ ಮಾಡಿಕೊಂಡಿದೆ, ಪರೀಕ್ಷಿಸುತ್ತಿದೆ. ಮನುಷ್ಯರ ಮೇಲೆ ಇನ್ನೆಲ್ಲಿಯಾದರೂ ಇಂತಹ ಕ್ರೌರ್ಯ ನಡೆಯಲು ಸಾಧ್ಯ ಇದೆ? ಆರ್ಥಿಕ ಶಕ್ತಿಗಳ ಈ ದುಷ್ಟ ಮುಷ್ಟಿಗೆ ಜಗತ್ತು ಇವತ್ತು ಬಹುದೊಡ್ಡ ಪ್ರಶ್ನೆಯನ್ನ ಎದುರಿಸ್ತಾ ಇದೆ. ಆದ್ದರಿಂದ ಇರಾನ್ನಂಥ ಶಕ್ತಿಗಳು ಇಸ್ರೇಲ್ನ ಮೇಲೆ ದಾಳಿ ಮಾಡಿದ್ದು ಯಶಸ್ವಿಯಾಗಿದ್ದು ಇರ್ಬೋದು. ಈ ವಿಡಿಯೋವನ್ನು ಶೂಟ್ ಮಾಡುವಾಗ 43 ಮಂದಿಯನ್ನು ಗಾಜಾದಲ್ಲಿ ಕೊಂದ ಸುದ್ದಿ ಬಂದಿದೆ. ಅಂದರೆ ಇಸ್ರೇಲ್ ಮೇಲಿಂದ ಬಾಂಬ್ ಸುರಿಸಿ ಅಮಾಯಕ ಜನರನ್ನ ಹತ್ಯೆ ಮಾಡಿದೆ. ಮತ್ತೆ ಟ್ರಂಪ್ ಹೇಳ್ತಾ ಇದ್ದಾರೆ, ಇಸ್ರೇಲ್ ಗಾಜಾದಲ್ಲಿ ಯುದ್ಧ ವಿರಾಮ ಮಾಡಲು ಒಪ್ಪಿಕೊಂಡಿದೆ ಎಂದು. ಏನಿದರ ಅರ್ಥ? ಹೀಗೆ ಇಸ್ರೇಲ್ ಕಳೆದ 48 ಗಂಟೆಗಳಲ್ಲಿ 250 ಮಂದಿ ಪ್ಯಾಲೆಸ್ತೀನಿಯರನ್ನು ಕೊಂದಿದೆ ಎಂದು ಅಲ್ ಜಜೀರಾ ವರದಿ ಮಾಡ್ತಾ ಇದೆ. ಕಳೆದ ಒಂದು ವಾರದಲ್ಲಿ 800ಕ್ಕೂ ಹೆಚ್ಚು ಅಮಾಯಕ ಪ್ಯಾಲೆಸ್ತೀನಿಯರ ಹತ್ಯೆಯನ್ನ ಇಸ್ರೇಲ್ ಮಾಡಿದೆ.
2023 ಅಕ್ಟೋಬರ್ನಿಂದ ಗಾಜಾದಲ್ಲಿ ಯುದ್ಧ ಶುರುವಾದ ನಂತರ 60,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರನ್ನು ಆಕಾಶದಿಂದ ಬಾಂಬ್ ಸುರಿಸಿ ಇಸ್ರೇಲ್ ಹತ್ಯೆ ಮಾಡಿತು. ಅಮೆರಿಕದ ಪ್ಯಾಲೆಂಟೈನ್ ಟೆಕ್ನಾಲಜಿ ಅಕ್ಟೋಬರ್ 2023ರಲ್ಲಿ ಗಾಜಾದ ಮೇಲೆ ಇಸ್ರೇಲ್ ದಾಳಿ ಮಾಡಲು ಶುರು ಮಾಡಿದ ನಂತರ ಇಸ್ರೇಲ್ಗೆ ಸಂಪೂರ್ಣ ಬೆಂಬಲವನ್ನು ನೀಡುತ್ತಾ ಬಂದಿದೆ. ಸ್ವಿಟ್ಜರ್ಲೆಂಡಿನ ರ್ಯಾಡೋ ಎಲೆಕ್ಟ್ರಾನಿಕ್ಸ್, ದಕ್ಷಿಣ ಕೊರಿಯಾದ ಹುಂಡೈ, ಸ್ವೀಡನ್ನ ವಾಲ್ವೋ ಇವು ಪ್ಯಾಲೆಸ್ತೀನ್ನಲ್ಲಿ ಮನೆಗಳನ್ನು ಕೆಡವಲು ಮತ್ತು ಅಕ್ರಮ ವಸಾಹತು ನಿರ್ಮಾಣವನ್ನು ಮಾಡಲು ಅಗತ್ಯ ಇರುವ ಯಂತ್ರೋಪಕರಣಗಳನ್ನು ಸಪ್ಲೈ ಮಾಡುತ್ತಾ ಇದೆ. ಅಮೆರಿಕದ ಡೈಮಂಡ್ ಕಂಪನಿ, ಸ್ವಿಟ್ಜರ್ಲೆಂಡಿನ ಬೆಲ್ಕೋಟ್ ಇಸ್ರೇಲ್ಗೆ ವಿದ್ಯುತ್ ತಯಾರಿಸಲು ಅಗತ್ಯವಾದ ಕಲ್ಲಿದ್ದಲಿನ ಪ್ರಾಥಮಿಕ ಪೂರೈಕೆದಾರರಾಗಿದೆ. ಕೃಷಿ ಕ್ಷೇತ್ರದಲ್ಲಿ ಚೀನಾದ ಬ್ರೈಟ್ ಡೈರಿ ಅಂಡ್ ಫುಡ್ ಪ್ಯಾಲೆಸ್ತೀನ್ನ ಜಮೀನಿಂದ ಲಾಭ ಎತ್ತುತ್ತಿದೆ. ಅಂದರೆ ಇಸ್ರೇಲ್ ಪ್ಯಾಲೆಸ್ತೀನಿಯರಿಂದ ಕಿತ್ತುಕೊಂಡ ಜಮೀನಿನಲ್ಲಿ ಅದು ಉತ್ಪಾದನೆಯನ್ನ ಮಾಡ್ತಾ ಇದೆ. ಮೆಕ್ಸಿಕೋದ RBO corporation ಇಸ್ರೇಲಿಗೆ ಹನಿ ನೀರಿನ ತಂತ್ರಜ್ಞಾನವನ್ನು ನೀಡ್ತಾ ಇದೆ, ನೀರಿನ ಸಂಪನ್ಮೂಲಗಳಿಗೆ ನೆರವಾಗ್ತಾ ಇದೆ. ಫ್ರಾನ್ಸಿನ BNP ಪರಿಬೋಸ್ ಮತ್ತು ಇಂಗ್ಲೆಂಡ್ನ ಬಾಗರ್ ಮುಂತಾದ ಬ್ಯಾಂಕುಗಳು ಇಸ್ರೇಲ್ ಮಾಡಿದ ಸಾಲದ ಬಡ್ಡಿಯನ್ನ ಕಡಿಮೆ ಮಾಡಲು ಮಧ್ಯ ಪ್ರವೇಶಿಸುತ್ತಿದೆ. ಈ ಸಾಲ ಯಾಕೆ? ಗಾಜಾದಲ್ಲಿ ಅಮಾಯಕರನ್ನು ಕೊಲ್ಲುವುದಕ್ಕೆ. ಅದಕ್ಕೆ ಈ ಬ್ಯಾಂಕುಗಳು ಕೂಡ ತಮ್ಮ ನೆರವನ್ನು ನೀಡ್ತಾ ಇದೆ. ಜಗತ್ತಿನಲ್ಲಿ ಹರಡಿಕೊಂಡಿರುವ ಜಿಯೋನಿಸ್ಟ್ ಲಾಬಿ ಈ ಎಲ್ಲ ಸಂಸ್ಥೆಗಳು, ಕಂಪನಿಗಳ ಮೇಲೆ ಒತ್ತಡ ಹೇರಿ ಇಸ್ರೇಲಿಗಾಗಿ ಕೆಲಸ ಮಾಡುವಂತೆ ಮಾಡುತ್ತಿದೆ ಎಂಬುದು ಇನ್ನೊಂದು ಸತ್ಯ. ವೀಕ್ಷಕರೇ, ಅಮಾಯಕ ಜನರನ್ನು ಕೊಲ್ಲುತ್ತಿರುವ, ಇಸ್ರೇಲಿಗೆ ಬೆಂಬಲ ನೀಡುತ್ತಿರುವ ಈ ಎಲ್ಲ ಕಂಪನಿಗಳು ಮತ್ತು ಸಂಸ್ಥೆಗಳ ಕುರಿತು ವಿಶ್ವಸಂಸ್ಥೆಯ ವಿಶೇಷ ವರದಿಗಾರ್ತಿ ಫ್ರಾನ್ಸಿಸ್ಕಾ ಜಗತ್ತಿನ ಮುಂದೆ ತೆರೆದಿಟ್ಟಿದ್ದಾರೆ. ಈ ಕ್ರೌರ್ಯ ಕೊನೆಯಾಗಬೇಕು. ದೈತ್ಯ ಶಕ್ತಿಗಳ ಇಂತಹ ದುಷ್ಟ ಲಾಕನ್ನ ಕಡಿದುರುಳಿಸಬೇಕಾಗಿದೆ, ಮಾನವೀಯತೆಯು ಗೆಲ್ಲಬೇಕಾದರೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು ನಮಗೆ ತಿಳಿಸಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಬೆಂಬಲಿಸಿ. ನಾನು ಅರಫ ಮಂಚಿ, ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಜೈ ಹಿಂದ್.